ಪ್ರಿಯ ವಿದ್ಯಾರ್ಥಿಗಳೇ, ನಾ ಇವತ್ತ ಏನು ಯಾವ ಒಂದು ವ್ಯಾಕರಣವನ್ನ ಹೇಳ್ಬೇಕಂತ ಮಾಡಿದ್ದೀನಿ ಅಂದ್ರ ಸಜಾತಿ ಹಾಗೂ ವಿಜಾತಿ ಒತ್ತಕ್ಷರದ ಬಗ್ಗೆ ನಾವು ಇವತ್ತ ಅಧ್ಯಯನವನ್ನ ಮಾಡೋಣ.
ಜಾತಿ.
ಓಕೆನಾ? ಹಾಗಾದ್ರ ನಾವು ಮೊದಲನೇದಾಗಿ ಏನ್ ತಿಳ್ಕೋಬೇಕಪ್ಪ ಅಂತಂದ್ರ ಸಜಾತಿ ಅಂತಂದ್ರ ಏನು ಅಂತಂದ್ರ ನಾವು ಇವತ್ತ ತಿಳ್ಕೊಳ್ಳೋಣ. ಆಮೇಲೆ ವಿಜಾತಿನ ತಗೊಳ್ಳೋಣ. ಓಕೆನಾ? ಸಜಾತಿ ಅಂತಂದ್ರ ಒಂದು ವ್ಯಂಜನಕ್ಕೆ ಇನ್ನೊಂದು ವ್ಯಂಜನಾಕ್ಷರ ಸೇರಿದ ಒಂದು ಗುಂಪಿಗೆ, ಅಥವಾ ಇನ್ನೊಂದು ಒಂದು ವ್ಯಂಜನಕ್ಕೆ ಇನ್ನೊಂದು ಬೇರೆ ಒಂದು ಜಾತಿಗಳು ಸೇರಿದ ಅಕ್ಷರ ಆಗೋದಕ್ಕ ಅದು ವಿರುದ್ಧ ಒಂದು ಏನದು ವಿಜಾತಿ ಆಗ್ತದೆ. ಒಂದು ವ್ಯಂಜನಾಕ್ಷರಕ್ಕೆ ಅದೇ ವ್ಯಂಜನಾಕ್ಷರ ಸೇರಿದ್ರ ಅದು ಏನಾಗತಿ? ಸಜಾತಿ ಆಗ್ತತಿ.
ಸಜಾತಿ.
ನೋಡಿ, ಲಕ್ಷ್ಯ ಇರ್ಲಿ. ಏನಿದೆ
ಸಜಾತಿ ಒತ್ತಕ್ಷರ.
ಸಜಾತಿ ಒತ್ತಕ್ಷರ ಅಂತಂದ್ರೆ ಏನಂತ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ಓಕೆನಾ? ನಾವು ಜಾತಿ ಜಾತಿ ಅನ್ನೋದನ್ನ ಅಯ್ಯಯ್ಯ ಇವ್ರು ಸಾಮೇರಿ, ಅಯ್ಯಯ್ಯ ಇವರು ವಾಲ್ಮೀಕಿರಿ, ಅಯ್ಯಯ್ಯ ಇವರು ಒಕ್ಕಲಿಗೇರಿ, ಅವ್ರಿ ಇವ್ರಿ ಅಂತೇವಂಗಿಲ್ಲ. ಆ ಜಾತಿ ಬೇರೆ, ಈ ಜಾತಿ ಬೇರೆ. ಈ ಜಾತಿ ಯಾವುದು? ವ್ಯಾಕರಣ ಜಾತಿ. ಯಾವ ಜಾತಿ? ಜಾತಿ. ಓಕೆನಾ? ಈ ವ್ಯಾಕರಣ ಜಾತಿ ಒಳಗ ನಾವು ನೋಡ್ಬೇಕ, ಇದ್ರಲ್ಲಿ ವ್ಯಾಕರಣ ಜಾತಿ ಒಳಗ ಎರಡು ಜಾತಿ ಅದಾವ. ಒಂದ ಸಜಾತಿ ಅಂದ್ರ ಅದರದೇ ಒಂದ ಜಾತಿ, ಇನ್ನೊಂದ ವಿಜಾತಿ. ವಿಜಾತಿ ಅಂದ್ರ ಬೇರೆ ಜಾತಿ. ಒಂದು ಜಾತಿ ನಡುವೆ ಇನ್ನೊಂದು ಜಾತಿ ಸೇರ್ಬೇಕಂದ್ರ ಅದು ವಿಜಾತಿ. ಒಂದು ಜಾತಿ ಅದ ಜಾತಿನ ಸೇರಿದ್ರ ಅದು ಸಜಾತಿ. ಯಾವುದು? ಈ ಒಂದು ಕನ್ನಡ ವ್ಯಾಕರಣದಾಗ ನಾವು ನೋಡೋಣ ಇವತ್ತ. ಓಕೆನಾ? ನೋಡಿ, ಒಂದು ವ್ಯಂಜನಕ್ಕೆ ಅದೇ ಜಾತಿಯ ಅಥವಾ ಅದೇ ಗುಂಪಿಗೆ ಸೇರಿದ ಇನ್ನೊಂದು ವ್ಯಂಜನ ಒತ್ತಕ್ಷರವಾಗಿ ಬರುವುದು. ಅಂದರೆ ಒಂದು ಅಕ್ಷರಕ್ಕೆ ಅದೇ ಅಕ್ಷರವು ಬಂದಾಗ ಅದನ್ನು ಸಜಾತಿ ಒತ್ತಕ್ಷರ. ಎಲ್ಲ ನೋಡ್ರಿ, ಸಜಾತಿ ಒತ್ತಕ್ಷರ ಏನು ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಅದೇ ರೀತಿ ಒಳಗ ವಿಜಾತಿ ಒತ್ತಕ್ಷರ ಅಂತಂದ್ರ ಒಂದು ವ್ಯಂಜನಾಕ್ಷರಕ್ಕೆ ಬೇರೊಂದು ವ್ಯಂಜನಾಕ್ಷರ ಬಂದು ಸೇರಿದರೆ ನಾವು ಅದನ್ನ ವಿಜಾತಿ ಒತ್ತಕ್ಷರ ಅಂತ ಕರಿತೀವಿ. ಒಂದು ವ್ಯಂಜನಾಕ್ಷರಕ್ಕೆ ಅದೇ ಜಾತಿದಲ್ಲ, ಬೇರೆ ಜಾತಿದ ವ್ಯಂಜನಾಕ್ಷರ ಬಂದು ಸೇರೋದಕ್ಕ ನಾವೇನಂತ ಕರಿತೀವಿ? ವಿಜಾತಿ ಒತ್ತಕ್ಷರ ಅಂತ ಕರಿತೀವಿ. ಏನಂತ ಕರಿತೀವಿ? ವಿಜಾತಿ ಒತ್ತಕ್ಷರ.
ಜಾತಿ.
ಹಾಗಾದ್ರ ಒಂದು ಅಕ್ಷರಕ್ಕೆ ಅದೇ ಜಾತಿಯ ಅಕ್ಷರ ಸೇರಿದ್ರೆ ಯಾವ ಒತ್ತಕ್ಷರ ಆಗ್ತದೆ?
ಒಂದು ವ್ಯಂಜನಾಕ್ಷರಕ್ಕೆ ಬೇರೊಂದು ಜಾತಿಯ ವ್ಯಂಜನಾಕ್ಷರ ಬಂದು ಸೇರಿದರೆ ಯಾವ ಜಾತಿ ಆಗ್ತದೆ? ವಿಜಾತಿ. ಓಕೆನಾ? ಇಷ್ಟು ನಾವ ತಿಳ್ಕೋಬೇಕ. ಈ ಉದಾಹರಣೆಗಳನ್ನ ಬರಿತಾ ಹೋಗ್ತೀನಿ, ನೀವ ಹೇಳ್ಬೇಕು, ನಾ ಯಾರ್ ಹೇಳ್ತೀನಿ ಅವ್ರ ಹೇಳ್ಬೇಕು. ಓಕೆನಾ? ಹಾ, ನೋಡಿ. ಸ್ಟಾಪ್.